ಅಕ್ಷಯ ಸಮೃದ್ಧಿ ಒಂದು ಪ್ಯೂರ್ ಆರ್ಗ್ಯಾನಿಕ್ ಗೊಬ್ಬರ ಆಗಿರುತ್ತೆ. ಯೂಶಲಿ ನೀವು ಅಡಕೆಗಳಲ್ಲಿ ರೋಗಗಳನ್ನ ನೋಡ್ತಿರಲ್ಲ, ಕೊಳೆ ರೋಗ ಇರ್ಬೋದು, ಅಂಡೊಡ್ಕ, ಅರಳುದ್ರೋದು, ಇದೆಲ್ಲ ಮಣ್ಣಿನಿಂದ ಬರುವಂತ ರೋಗಗಳು. ಮಣ್ಣಲ್ಲಿರೋ ಸೂಕ್ಷ್ಮಾಣು ಜೀವಿಗಳು ಕೊರತೆ ಕಮ್ಮಿ ಆದಾಗ ಇದು ರೋಗಗಳ ಸಂಖ್ಯೆ ಹೆಚ್ಚಾಗಿ ಕಾಣಿಸುತ್ತೆ. ನೀವು ಅಕ್ಷಯ ಸಮೃದ್ಧಿನ ಬಳಸಿದ ಮೇಲೆ ಸೂಕ್ಷ್ಮಾಣುಗಳ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ, ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಅಕ್ಷಯ ಸಮೃದ್ಧಿಯಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಅಂತ ಇರೋದೇ ಎರೆಹುಳು ಗೊಬ್ಬರ. ಎರೆಹುಳು ಜಾಸ್ತಿ ಆದ್ರೆ ಖಂಡಿತ ಫಲವತ್ತತೆ ಕೂಡ ಜಾಸ್ತಿ ಆಗುತ್ತೆ. ಮತ್ತೆ ನಿಮ್ಗೆ ಒಳ್ಳೆ ಇಳುವರಿಗೆ, ರೋಗಗಳ ನಿಯಂತ್ರಣಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಇಷ್ಟೆಲ್ಲ ಬೆನಿಫಿಟ್ ಇರೋ ಅಕ್ಷಯ ಸಮೃದ್ಧಿ ಗೊಬ್ಬರನ ನೀವು ಖರೀದಿಸ್ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ, ಹೆಚ್ಚಿನ ಮಾಹಿತಿ ಕೂಡ ಸಿಗತ್ತೆ. ಮತ್ತೆ ನಿಮ್ಗೆ ಡೋರ್ ಸ್ಟೆಪ್ ಡೆಲಿವರಿ ಕೂಡ ನಮ್ಮ ಅಕ್ಷಯ ಸಮೃದ್ಧಿ ಕಡೆಯಿಂದ ತಲುಪಿಸ್ತೀವಿ ಕೂಡ. ಒಂದ್ ಮರಕ್ಕೆ ಎಷ್ಟ್ ಕೆಜಿ ಸಮೃದ್ಧಿ ಗೊಬ್ಬರ ಹಾಕ್ತೀರಾ ಸರ್ ನೀವು?
ಒಂದ್ ಮರಕ್ಕೆ ಸರ್ 4 ಕೆಜಿ ಹಾಕ್ತೀವಿ.
ಓಕೆ, ಸಮೃದ್ಧಿ ಗೊಬ್ಬರದ ಜೊತೆ ಇನ್ನೇನಾದ್ರೂ ಜೊತೆ ಏನಾದ್ರೂ ಹಾಕ್ತೀರಾ?
ಇಲ್ಲ ಇಲ್ಲ, ಯಾವ್ದು ಕೊಟ್ಟಿಲ್ಲ.
ಯಾವ್ದು ಕೊಟ್ಟಿಲ್ವಾ?
ಯಾವ್ದು ಕೊಟ್ಟು ನೀವು ಹೇಳಿ ಪ್ರಕಾರದಂತೆ ನಿಮ್ಮ ಕಂಪ್ನಿಯಿಂದ ಏನ್ ನಮಗೆ ಸೊಲ್ಯೂಷನ್ ಕೊಟ್ಟಿದ್ರು ಅದೇ ತರ 4 ಕೆಜಿ ಕೊಡ್ರಿ ಅಂತ ಹೇಳಿ 4 ಕೆಜಿ ಕೊಟ್ಟಿದ್ವಿ.
ಹ್ಮ್ ಹ್ಮ್ ಮಾಹಿತಿ ಕೊಟ್ಟಿರೋ ಪ್ರಕಾರ ಹಾಕಿದ್ರು.
ಸಣ್ಣ ಗಿಡಕ್ಕೆ ಸರ್, ಸಣ್ಣ ಗಿಡಕ್ಕೆಲ್ಲ 2 ಕೆಜಿ 3 ಕೆಜಿ ಕೊಟ್ಟಿದ್ವಿ, 2 ಕೆಜಿ ಕೊಟ್ಟಿದ್ದೀವಿ.
ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳಲ್ಲಿ ಗೊಬ್ಬರ ಕೊಟ್ರೆ ಸೂಕ್ತ ಅಂತ ನಿಮ್ಗೆ ಅನ್ಸುತ್ತೆ.
ಸೂಕ್ತ, ನಮ್ಮ ಅನಿಸಿಕೆ ಸೂಕ್ತ.
ನೆಕ್ಸ್ಟ್ ಗರ್ಭ ಕಟ್ಟೋದಿಕ್ಕೆ, ಹರಳುದ್ರದ ಕಮ್ಮಿ ಆಗೋದಿಕ್ಕೆ ಇದು ಉಪಯುಕ್ತ ಅಂತ ನೀವ್ ಹೇಳ್ತೀರಾ.
ಗರ್ಭ ಕಟ್ಟಕ್ಕೆ. ನಮಗೆ ಸೊಲ್ಯೂಷನ್ ಏನಪ್ಪಾ ಅಂದ್ರೆ ಗರ್ಭ ಕಟ್ಟಕ್ಕೆ ಒಂದು, ಎರಡನೇದಾಗಿ ಈ ಗೀರುಳ ಅಂದ್ರೆ ಕೆಂಪು ಸೀಡೆ, ಈ ಕರೆ ಸೀಡೆ.
ಹ್ಮ್ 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 ಹ್ಮ್.